Hello everyone, welcome back to Manassu Kannada vlogs. ನವರಾತ್ರಿಯ ಏಳನೇ ದಿನದಂದು ಕಾಳರಾತ್ರಿ ದೇವಿಯ ಪೂಜೆಯನ್ನು ಮಾಡಬೇಕು. ನವರಾತ್ರಿಯಲ್ಲಿ ಬರುವ ಏಳನೇ ದಿನದ ಪೂಜೆಯ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನವರಾತ್ರಿಯ 9 ದಿನಗಳು ಕೂಡ ದುರ್ಗಾ ಮಾತೆಯ ಒಂದೊಂದು ಅವತಾರವನ್ನು ಒಂದೊಂದು ದಿವಸ ಪೂಜಿಸುತ್ತೀವಿ. ನವರಾತ್ರಿಯ ಏಳನೇ ದಿನಕ್ಕೆ ಕಾಳರಾತ್ರಿ ದೇವಿಯ ಅವತಾರವನ್ನು ಪೂಜಿಸಬೇಕು. ನವರಾತ್ರಿಯ ಏಳನೇ ದಿನ ಕಾಳರಾತ್ರಿ ದೇವಿಗೆ ಬಂದಿರುವಂತಹ ಬಣ್ಣ ಎಂದರೆ ಆರೆಂಜ್ ಕಲರ್, ಅಂದರೆ ಕೇಸರಿ ಬಣ್ಣದ ಬಟ್ಟೆ ಅಥವಾ ಸೀರೆಯನ್ನು ಧರಿಸಿಕೊಂಡು ಕಾಳರಾತ್ರಿ ದೇವಿಯ ಪೂಜೆಯನ್ನು ಮಾಡಬೇಕು. ನೈವೇದ್ಯವಾಗಿ ಬೆಲ್ಲದಿಂದ ಮಾಡಿರುವಂತಹ ಯಾವುದಾದರೂ ಒಂದು ಸಿಹಿ ನೈವೇದ್ಯವನ್ನು ಅರ್ಪಿಸಿ. ಇನ್ನು ಕಾಳರಾತ್ರಿ ದೇವಿಗೆ ಕೃಷ್ಣ ಕಮಲದ ಹೂವುಗಳನ್ನು ಅರ್ಪಿಸುತ್ತಾರೆ. ಆದರೆ ನಮ್ಮಲ್ಲಿ ಕೃಷ್ಣ ಕಮಲದ ಹೂಗಳು ದೊರೆಯುವುದು ತುಂಬಾ ಕಷ್ಟ. ಹಾಗಾಗಿ ಯಾವುದಾದರೂ ಒಂದು ಹೂವಿನಿಂದ ಕಾಳರಾತ್ರಿ ದೇವಿಯ ಪೂಜೆಯನ್ನು ಮಾಡಿ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ನವರಾತ್ರಿಯ ಏಳನೇ ದಿನದಂದು ಪೂಜೆಯನ್ನು ಮಾಡಬೇಕು. ಇಲ್ಲಾಂದರೆ ಆ ದಿನದ ರಾಹುಕಾಲ ಮತ್ತು ಯಮಗಂಡ ಕಾಲದ ಸಮಯವನ್ನು ನೀವು ನೋಡಿಕೊಂಡು ಯಮಗಂಡ ಕಾಲ ಮತ್ತು ರಾಹುಕಾಲ ಸಮಯವನ್ನು ಹೊರತುಪಡಿಸಿ ಇನ್ನುಳಿದ ಸಮಯದಲ್ಲಿ ಪೂಜೆಯನ್ನು ಮಾಡ್ಬೋದು. ಬ್ರಾಹ್ಮಿ ಮುಹೂರ್ತ ಎಲ್ಲ ಪೂಜೆಗೂ ಕೂಡ ತುಂಬಾ ಶುಭವಾದದ್ದು. ಯಾವುದೇ ಒಂದು ಪಂಚಾಂಗವನ್ನು ನೋಡುವ ಅವಶ್ಯಕತೆ ಇಲ್ಲ. ಹಾಗಾಗಿ ಸಾಧ್ಯವಾದಷ್ಟು ಬ್ರಾಹ್ಮಿ ಮುಹೂರ್ತ ಅಥವಾ ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿಯೇ ನೀವು ಮನೆಯಲ್ಲಿ ಪೂಜೆಯನ್ನು ಮಾಡೋದಕ್ಕೆ ಪ್ರಯತ್ನ ಪಡಿ. ನವರಾತ್ರಿಯ ಏಳನೇ ದಿನದಂದು ಕಾಳರಾತ್ರಿ ದೇವಿಯ ಪೂಜೆಯನ್ನು ಮಾಡಿ ಮುಗಿಸಿದ ನಂತರ ಆ ದೇವಿಯ ಸರಳವಾದ ಈ ಮಂತ್ರವನ್ನು ಜಪಿಸಿಕೊಳ್ಳಿ. ಯಾ ದೇವಿ ಸರ್ವಭೂತೇಷು ಮಾ ಕಾಳರಾತ್ರಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಎಂಬ ಈ ಮಂತ್ರವನ್ನು ನಿಮಗೆ ಎಷ್ಟು ಬಾರಿ ಸಾಧ್ಯವೋ ಅಷ್ಟು ಬಾರಿ ಪೂಜೆಯ ನಂತರ ಜಪಿಸಿಕೊಳ್ಳಿ. ಇನ್ನೊಂದು ಸರಳ ಮಂತ್ರ ಕೂಡ ಇದೆ, ಅತ್ಯಂತ ಸರಳವಾದ ಮಂತ್ರ. ಸಪ್ತಮಂ ಕಾಳರಾತ್ರಿ ನಮಹಂ ಎಂಬ ಈ ಮಂತ್ರವನ್ನು ಕೂಡ 108 ಬಾರಿ ಪೂಜೆಯ ನಂತರ ಜಪಿಸಿಕೊಳ್ಳಿ. ಕಾಳರಾತ್ರಿ ದೇವಿಯ ಬಗ್ಗೆ ತಿಳಿದುಕೊಳ್ಳೋಣ. ಈಕೆಯು ತುಂಬಾನೇ ಭಯಂಕರವಾದ ರೂಪದಲ್ಲಿ ಇರುತ್ತಾಳೆ. 3 ಭಯಾನಕ ಕಣ್ಣುಗಳು ಹಾಗೇನೆ 4 ಕೈಗಳನ್ನು ಹೊಂದಿರುತ್ತಾರೆ. ಈಕೆಯ ಬಲಗೈ ವರದ ಮುದ್ರೆಯಲ್ಲಿರುತ್ತದೆ, ಮೇಲಿನ ಬಲಗೈ ವರದ ಮುದ್ರೆಯಲ್ಲಿರುತ್ತದೆ, ಹಾಗೆಯೇ ಕೆಳಗಿನ ಬಲಗೈ ಅಭಯ ಮುದ್ರೆಯಲ್ಲಿರುತ್ತದೆ. ಎಡಭಾಗದಲ್ಲಿರುವ ಒಂದು ಕೈಯಲ್ಲಿ ಕಬ್ಬಿಣದ ಮುಳ್ಳುಗಳಂತಿರುವ ಆಯುಧವನ್ನು ಮತ್ತೆ ಇನ್ನೊಂದು ಕೈಯಲ್ಲಿ ಖಡ್ಗವನ್ನ ಹಿಡಿದುಕೊಂಡು ಕತ್ತೆಯ ಮೇಲೆ ಸವಾರಿಯನ್ನ ಮಾಡುತ್ತಾರೆ. ಹಾಗೆಯೇ ಕಪ್ಪು ಮೈಬಣ್ಣವನ್ನ ಹೊಂದಿರುತ್ತಾರೆ. ಜೊತೆಗೆ ಕೂದಲನ್ನು ಕೂಡ ಕೆದರಿಕೊಂಡಿರುತ್ತಾರೆ. ಕೊರಳಲ್ಲಿ ರುಂಡಮಾಲೆ ಇರುತ್ತದೆ. ಬಾಯಲ್ಲಿ ಉರಿಯುವ ಬೆಂಕಿಯನ್ನ ಈಕೆಯು ಹೊಂದಿದ್ದಾರೆ. ಒಟ್ಟಾರೆಯಾಗಿ ತುಂಬಾನೇ ಭಯಂಕರವಾದ ದುರ್ಗಾಮಾತೆಯ ಒಂದು ಅವತಾರವೇ ಕಾಳರಾತ್ರಿ ದೇವಿಯ ಅವತಾರ. ಶಂಭು ಮತ್ತು ನಿಶಂಭು ಎಂಬ ರಾಕ್ಷಸರನ್ನು ಸಂಹಾರ ಮಾಡಲು ದುರ್ಗಾಮಾತೆಯು ಈ ಭಯಂಕರವಾದ ಕಾಳರಾತ್ರಿ ದೇವಿಯ ರೂಪವನ್ನ ಪಡೆದಳು ಎಂದು ಹೇಳಲಾಗುತ್ತದೆ. ಹಾಗೆಯೇ ಶಂಭು, ನಿಶಂಭು ಮತ್ತು ರಕ್ತಬೀಜಾಸುರ ಈ 3 ರಾಕ್ಷಸರು ಕೂಡ ಎಲ್ಲ ಲೋಕಗಳಲ್ಲಿಯೂ ಕೂಡ ಭಯವನ್ನು ಸೃಷ್ಟಿ ಮಾಡ್ತಾ ಇರ್ತಾರೆ. ಆಗ ದೇವತೆಗಳೆಲ್ಲ ಶಿವನ ಮೊರೆ ಹೋದಾಗ ಶಿವನ ಸಲಹೆಯಂತೆ ಪಾರ್ವತಿಯು ದುರ್ಗೆಯ ಈ ಕಾಳರಾತ್ರಿ ದೇವಿಯ ಅವತಾರವನ್ನ ತಾಳಿಕೊಂಡು, ಅಂದ್ರೆ ದುರ್ಗೆಯ ರೂಪವನ್ನ ತೆಗೆದುಕೊಂಡು ಶಂಭು ನಿಶಂಭುರನ್ನ ಕೊಲ್ಲುತ್ತಾಳೆ. ಹಾಗೇನೆ ರಕ್ತ ಬೀಜಾಸುರನನ್ನು ಕೂಡ ಕೊಲ್ಲುತ್ತಾಳೆ. ಕೊಂದ ತಕ್ಷಣ ಆತನ ದೇಹದಿಂದ ಹೊರಬಂದ ಒಂದು ಹನಿ ರಕ್ತವನ್ನು ಕೂಡ ನೆಲಕ್ಕೆ ಬೀಳದಂತೆ ಎಲ್ಲವನ್ನೂ ಕೂಡ ಕುಡಿಯುತ್ತಾಳೆ ಅನ್ನುವ ಒಂದು ದಂತಕಥೆ ಕೂಡ ಇದೆ. ನವರಾತ್ರಿಯಲ್ಲಿ ದುರ್ಗೆಯ ಅವತಾರವಾದ ಈ ಕಾಳರಾತ್ರಿ ದೇವಿಯ ಪೂಜೆಯನ್ನ ಹಾಗೇನೆ ಕಾಳರಾತ್ರಿ ದೇವಿಯ ಮಂತ್ರವನ್ನ ನಾವು ಪಠಿಸುವುದರಿಂದ ಮನಸ್ಸಿನಲ್ಲಿ ಇರುವಂತಹ ಭಯವು ದೂರವಾಗುತ್ತದೆ, ಜೊತೆಗೆ ಧೈರ್ಯವೂ ಕೂಡ ಹೆಚ್ಚಾಗುತ್ತದೆ. ಈ ವಿಶೇಷವಾದ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಮನಸ್ಸು ಕನ್ನಡ ವ್ಲಾಗ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.